ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಇವತ್ತು ರಾಜ್ಯ ಸರ್ಕಾರದ ಪರವಾಗಿ ಹೈಕೋರ್ಟ್ನಲ್ಲಿ ಮತ್ತು ಸಿದ್ದರಾಮಯ್ಯ ಅವರ ಪರವಾಗಿ ರಾಜ್ಯ ಸಚಿವ ಸಂಪುಟದ ಪರವಾಗಿ ರಾಜ್ಯ ಸರ್ಕಾರದ ಅಡ್ವೊಕೇಟ್ ಜನರಲ್ ಆಗಿರುವಂತಹ ಶಶಿಕಿರಣ್ ಶೆಟ್ಟಿಯವರು ಇವತ್ತು ವಾದವನ್ನು ಮಂಡನೆ ಮಾಡ್ತಾರೆ. ಇವತ್ತು ಶಶಿಕಿರಣ್ ಶೆಟ್ಟಿಯವರು ವಾದವನ್ನು ಮಂಡನೆ ಮಾಡೋದರ ಜೊತೆಗೆ ನ್ಯಾಯಾಧೀಶರ ಕೈಗೆ ಒಂದು ಮಹತ್ವದ ದಾಖಲೆಯನ್ನು ಕೊಡೋದಕ್ಕೆ ರೆಡಿಯಾಗಿದ್ದಾರೆ. ಇದರಿಂದ ಸಿದ್ದರಾಮಯ್ಯ ಅವರಿಗೆ ಎಷ್ಟರ ಮಟ್ಟಿಗೆ ಪ್ಲಸ್ ಪಾಯಿಂಟ್ ಆಗುತ್ತೆ, ಅದರ ಜೊತೆ ಜೊತೆಗೆ ಸಿದ್ದರಾಮಯ್ಯ ಅವರನ್ನು ಕಾಪಾಡೋದಕ್ಕೆ ಕಾನೂನಿನ ಹೊಸ ಮಾರ್ಗವೊಂದನ್ನು ಶಶಿಕಿರಣ್ ಶೆಟ್ಟಿ ಅವರು ಈಗ ಹುಡುಕಿಕೊಂಡಿದ್ದಾರೆ. ಸಿದ್ದರಾಮಯ್ಯ ಅವರ ಪರವಾಗಿರುವಂತಹ ವಕೀಲರ ತಂಡ ಈಗ ಹೊಸದಾಗಿರುವಂತಹ ಮಾರ್ಗವನ್ನು ಹುಡುಕಿಕೊಂಡಿದ್ದಾರೆ. ಏನದು ಹೊಸದಾಗಿರುವಂತಹ ಮಾರ್ಗ? ಸಿದ್ದರಾಮಯ್ಯ ಅವರ ಈ ಒಂದು ಪ್ರಾಸಿಕ್ಯೂಷನ್ ವಿರುದ್ಧವಾಗಿ ನಡೀತಾ ಇರುವಂತಹ ಈ ವಿಚಾರಣೆ ಇವತ್ತೇ ಮುಗಿದು ಹೋಗುತ್ತಾ ಅಥವಾ ಇದು ಇನ್ನು ಎಷ್ಟು ದಿನ ಎಳೆಯುತ್ತೆ? ಮಾಧ್ಯಮಗಳು ಹೇಳುವ ಪ್ರಕಾರ ಇವತ್ತು ಸಿದ್ದರಾಮಯ್ಯ ಅವರಿಗೆ ನಿರ್ಣಾಯಕ ದಿನವ? ಆ ಎಲ್ಲದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೋಡೋಣ. ಗೆಳೆಯರೆ, ನೀವು ಇವತ್ತು ಬೆಳಗ್ಗೆಯಿಂದ ಎಲ್ಲ ಮಾಧ್ಯಮಗಳಲ್ಲಿ ನೀವು ನೋಡ್ತಾ ಇದ್ದೀರಿ, ಸಿಎಂ ಸಿದ್ದರಾಮಯ್ಯ ಅವರಿಗೆ ಇವತ್ತು ನಿರ್ಣಾಯಕ ದಿನ, ಸಿಎಂ ಸಿದ್ದರಾಮಯ್ಯ ಅವರಿಗೆ ಟೆನ್ಷನ್ ಅನ್ನುವಂತಹ ಒಂದಷ್ಟು ಹೆಡ್ಲೈನ್ಗಳು ರಾರಾಜಿಸ್ತಾ ಇವೆ. ಆದರೆ ಗೆಳೆಯರೇ, ವಾಸ್ತವವಾಗಿ ಇವತ್ತು ಏನೂ ಆಗೋದಿಲ್ಲ. ಯಾಕೆ ಅಂದರೆ ರಾಜ್ಯ ಸರ್ಕಾರದ ಅಡ್ವೊಕೇಟ್ ಜನರಲ್ ಆಗಿರುವಂತಹ ಶಶಿಕಿರಣ್ ಶೆಟ್ಟಿ ಅವರು ಇವತ್ತು ಮಹತ್ವದ ದಾಖಲೆ ಒಂದನ್ನು ನ್ಯಾಯಾಧೀಶರ ಕೈಗಿಡಲಿದ್ದಾರೆ. ಅದು ಮಹತ್ವದ ದಾಖಲೆ ಅಂದರೆ ಕೇವಲ ಒಂದೆರಡು ಪುಟಗಳ ದಾಖಲೆ ಅಲ್ಲ, ಅದು 3 ಎಕರೆ 16 ಗುಂಟೆ ಸಿದ್ದರಾಮಯ್ಯ ಅವರ ಪತ್ನಿಗೆ ಬಂದಿರುವಂತಹ ಜಮೀನು ಏನಿದೆಯಲ್ಲ, ಯಾವುದು ಅದು ಮೂಡಾಗೆ ಹೋಯ್ತಲ್ಲ, ಆ ಜಮೀನಿನ ಇತಿಹಾಸವನ್ನು ಇವತ್ತು ತೆರೆದಿಡಲಿದ್ದಾರೆ. ಆ ಜಮೀನಿನ ಇತಿಹಾಸ ಅಂದರೆ 1935ರಿಂದ ಶುರುವಾಗುತ್ತೆ. 1935ರಲ್ಲಿ ನಿಂಗ ಅನ್ನುವಂತಹ ವ್ಯಕ್ತಿಯ ಹೆಸರಿನಲ್ಲಿ ಇದ್ದಂತಹ ಜಮೀನು ಆ ನಂತರ ಯಾರ್ಯಾರಿಗೆ ಟ್ರಾನ್ಸ್ಫರ್ ಆಯಿತು, ಹೇಗೆ ಟ್ರಾನ್ಸ್ಫರ್ ಆಯಿತು, ಅದು ಕೊನೆಗೆ ಸಿದ್ದರಾಮಯ್ಯ ಅವರ ಪತ್ನಿಗೆ ಬಂದಿದ್ದು ಹೇಗೆ ಅನ್ನೋದು ಎಲ್ಲದರ ದಾಖಲೆಯನ್ನು ಇಡಲಿದ್ದಾರೆ. ಸೊ ಇದು ಒಂದು ಕ್ಲಿಯರ್ ಕಟ್ ಆಗಿರುವಂತಹ ಇನ್ಫಾರ್ಮೇಷನ್ ಏನು ಅಂದರೆ, ನಿಂಗ ಅನ್ನುವಂತಹ ಹೆಸರಿನಿಂದ ಜನರನ್ನು ಮಂಗ ಮಾಡುವಂತಹ ತಂತ್ರ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ ಅದನ್ನು ನಿಮಗೆ ಹೇಳ್ತಾ ಹೋಗ್ತೀನಿ, ಈಗ ವಿವರಿಸ್ತಾ ಹೋಗ್ತೀನಿ. ಗೆಳೆಯರೇ, ಇವತ್ತು ಕೋರ್ಟ್ನಲ್ಲಿ ಯಾವ ಬದಲಾವಣೆಯೂ ಕೂಡ ಆಗೋದಿಲ್ಲ. ಇವತ್ತು ಕೋರ್ಟ್ ಅವಧಿ ಮುಗಿಯುವಷ್ಟರಲ್ಲಿ ಶಶಿಕಿರಣ್ ಶೆಟ್ಟಿಯವರ ವಾದ ಮಂಡನೆ ಮುಗಿದಿರುತ್ತೆ. ಅದಾದ ಮೇಲೆ ಕೋರ್ಟ್ ಮುಂದೂಡಿಕೆ ಆಗುತ್ತೆ. ವಿಚಾರಣೆಯನ್ನು ನ್ಯಾಯಾಧೀಶರು ನಾಳೆಗೋ ಅಥವಾ ಇನ್ನೊಂದು ಡೇಟ್ಗೋ ಮುಂದೂಡ್ತಾರೆ. ಅದಾದ ಬಳಿಕ ಏನಾಗುತ್ತೆ ಅಂದರೆ, ಲಕ್ಷ್ಮೀ ಅಯ್ಯಂಗಾರ್ ಅವರು ಕೂಡ ಸಮಯಾವಕಾಶವನ್ನು ಕೇಳಿದ್ದಾರೆ. ನಾನು ಒಂದಷ್ಟು ದಾಖಲೆಯನ್ನು ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಬೇಕು, ಹಾಗಾಗಿ ನನಗೆ ಸಮಯಾವಕಾಶವನ್ನು ಕೊಡಿ ಅಂತ. ಯಾರು? ಲಕ್ಷ್ಮೀ ಅಯ್ಯಂಗಾರ್ ಸ್ನೇಹಮಯಿ ಕೃಷ್ಣ ಅವರ ಪರವಾಗಿರುವಂತಹ ವಕೀಲರು. ಅದಾದ ಮೇಲೆ TJ Abraham ಪರವಾಗಿರುವಂತಹ ವಕೀಲರು ಕೂಡ ಸಮಯಾವಕಾಶವನ್ನು ಕೇಳಿದ್ದಾರೆ. ಅದರ ನಡುವೆ ಈಗ ಹೊಸದೊಂದು ಅರ್ಜಿ ನ್ಯಾಯಾಧೀಶರ ಮುಂದೆ ಬಂದಿದೆ. ಆ ಹೊಸ ಅರ್ಜಿಯನ್ನು ಕೂಡ ನ್ಯಾಯಾಧೀಶ ನಾಗಪ್ರಸನ್ನ ಅವರು ಸ್ವೀಕಾರ ಮಾಡಿದ್ದಾರೆ. ಏನು ಅಂದರೆ, ನಾನು ರಾಜ್ಯ ಸರ್ಕಾರದ ಪರವಾಗಿಯೂ ಬಂದಿಲ್ಲ, ರಾಜ್ಯ ಸರ್ಕಾರದ ವಿರುದ್ಧವಾಗಿಯೂ ಬಂದಿಲ್ಲ, ನಾನು ಗವರ್ನರ್ ಪರವಾಗಿಯೂ ಬಂದಿಲ್ಲ, ಗವರ್ನರ್ ವಿರುದ್ಧವಾಗಿಯೂ ಬಂದಿಲ್ಲ, ನಾನು 7 ಕೋಟಿ ಕನ್ನಡಿಗರ ಪರವಾಗಿ ಬಂದಿದ್ದೇನೆ ಅಂತ ಈಗ ಒಬ್ಬರು ಹೊಸದಾಗಿರುವಂತಹ ಅರ್ಜಿಯನ್ನು ಹಾಕ್ಕೊಂಡಿದ್ದಾರೆ. ಅವರಿಗೂ ಕೂಡ ಸಮಯಾವಕಾಶವನ್ನು ಕೊಡಬೇಕು. ಇದೆಲ್ಲ ಆದ ನಂತರ 12ನೇ ತಾರೀಕು ಅಭಿಷೇಕ್ ಮನು ಸಿಂಘ್ವಿ ಅವರು ವಾದವನ್ನು ಮಂಡನೆ ಮಾಡಬೇಕು. ಅಭಿಷೇಕ್ ಮನು ಸಿಂಘ್ವಿ ಅವರು ಹೇಳಿಬಿಟ್ಟಿದ್ದಾರೆ, ಅಡ್ವೊಕೇಟ್ ಜನರಲ್ ಅವರು ವಾದವನ್ನು ಮಂಡನೆ ಮಾಡಿದ ನಂತರ ಅವರ ಒಂದಷ್ಟು ಪಾಯಿಂಟ್ಗಳನ್ನು ಇಟ್ಕೊಂಡು ನಾನು ವಾದವನ್ನು ಮಾಡ್ತೀನಿ. 12ನೇ ತಾರೀಕು ಆಗಲಿಲ್ಲ ಅಂದರೆ 21ನೇ ತಾರೀಕು ನಾನು ವಾದವನ್ನು ಮಂಡನೆ ಮಾಡ್ತೀನಿ ಅಂತ. ಗೆಳೆಯರೆ, ವಾಸ್ತವವಾಗಿ ಹೇಳೋದಾದರೆ ಇವತ್ತು ಅಡ್ವೊಕೇಟ್ ಜನರಲ್ ಅವರ ವಾದ ಮುಗಿಯತ್ತಾ? ಯಾಕೆಂದರೆ 1935ರಿಂದ 2024ರವರೆಗೂ ಒಂದಷ್ಟು ದಾಖಲೆಗಳನ್ನು ಅವರು ಪ್ರೊಡ್ಯೂಸ್ ಮಾಡಬೇಕು. ಕೋರ್ಟ್ ಸ್ಟಾರ್ಟ್ ಆಗೋದು ಇವತ್ತು 3:30ಗೆ ಸ್ಟಾರ್ಟ್ ಆಗುತ್ತೆ. ಸೊ 5 ಗಂಟೆಗೆ ಕೋರ್ಟ್ ಮುಗಿಯುತ್ತೆ. 1.5 ಗಂಟೆಯಲ್ಲಿ ಅಷ್ಟೆಲ್ಲವನ್ನು ವಾದ ಮಾಡೋದಕ್ಕಾಗುತ್ತಾ ಅನ್ನೋದು ಮೊದಲನೇ ಪ್ರಶ್ನೆ. ಅವರಿನ್ನೂ ವಾದ ಮಾಡೋಂಗಿದ್ರೆ ಮುಂದಿನ ವಿಚಾರಣೆಯ ವೇಳೆ, ಅಂದರೆ ಮುಂದೆ ಯಾವಾಗ ಹೋಗುತ್ತೆ ಅವತ್ತು ವಾದವನ್ನು ಮಂಡನೆ ಮಾಡಬೇಕು. ಅದಾದ ಮೇಲೆ ಲಕ್ಷ್ಮೀ ಅಯ್ಯಂಗಾರ್ ಅವರು ವಾದವನ್ನು ಮಂಡನೆ ಮಾಡಬೇಕು. ಅದಾದ ಮೇಲೆ TJ Abraham ಅವರು ವಾದವನ್ನು ಮಂಡನೆ ಮಾಡಬೇಕು. ಅದಾದ ಮೇಲೆ ಈಗ ಬಂದಿರುವಂತಹ ಹೊಸ ಅರ್ಜಿದಾರರೊಬ್ಬರು ವಾದ ಮಂಡನೆಯನ್ನು ಮಾಡಬೇಕು. ಇಷ್ಟೆಲ್ಲ ಆಗುವ ಹೊತ್ತಿಗೆ ಈ ತಿಂಗಳ 12ನೇ ತಾರೀಕು ಕೂಡ ಮುಗಿದೋಗಿರುತ್ತೆ. 12ನೇ ತಾರೀಕು ಆಗಿಲ್ಲ ಅಂದರೆ ಅಭಿಷೇಕ್ ಮನು ಸಿಂಘ್ವಿ ಅವರು ಹೇಳಿರೋದು ನಾನು 21ಕ್ಕೆ ನಾನು ವಾದವನ್ನು ಮಂಡನೆ ಮಾಡ್ತೀನಿ ಅಂತ. ಕೊನೆಯದಾಗಿ ಅಭಿಷೇಕ್ ಮನು ಸಿಂಘ್ವಿ ಅವರು 21ಕ್ಕೆ ವಾದವನ್ನು ಮಂಡನೆ ಮಾಡಿದ್ರೆ ಅವತ್ತೇ ತೀರ್ಪು ಹೊರಬರುತ್ತಾ ಗೊತ್ತಿಲ್ಲ ಗೆಳೆಯರೆ. ಯಾಕೆಂದರೆ ನ್ಯಾಯಾಧೀಶರು ಈ ಒಂದು ಪ್ರಕರಣವನ್ನು ಆದಷ್ಟು ಬೇಗ ಮುಗಿಸ್ಬೇಕು ಅಂತ ನಾಗಪ್ರಸನ್ನ ಅವರು ಹೇಳಿದ್ದಾರೆ. ಆದರೆ ವಾಸ್ತವವಾಗಿ ಅದು ನಡೆಯೋದಾ? ಯಾಕೆ ಈ ವಿಚಾರವನ್ನು ಹೇಳ್ತಾ ಇದ್ದೀನಿ ಅಂದರೆ, CM Siddaramaiah ಅವರ ಪಾತ್ರ ಏನಿದೆ ಅನ್ನೋದನ್ನು ಸ್ವತಃ ನ್ಯಾಯಾಧೀಶರು ಕೇಳ್ತಾರೆ. ಅದಾದ ಮೇಲೆ ವಕೀಲರು, ಸ್ನೇಹಮಯಿ ಕೃಷ್ಣ ಪರವಾಗಿರುವಂತಹ ವಕೀಲರು ಅದನ್ನು ಮನವರಿಕೆ ಮಾಡಿಕೊಡ್ತಾರೆ. ಆದರೆ ಅಡ್ವೊಕೇಟ್ ಜನರಲ್ ಅವರು ಇವತ್ತು ಮಾಡಕ್ಕೆ ಹೊರಟಿರುವಂತಹ ವಾದ ಏನಿದೆಯಲ್ಲ, ಎಲ್ಲೂ ಕೂಡ ಅಲ್ಲಿ ಸಿದ್ದರಾಮಯ್ಯ ಅವರ ಸಹಿಯೇ ಇಲ್ಲ ಅಂತ, ಎಲ್ಲೂ ಕೂಡ ಸಿದ್ದರಾಮಯ್ಯ ಅವರು ಫೋರ್ಸ್ ಮಾಡಿರೋ ದಾಖಲೆಗಳೇ ಇಲ್ಲ ಅನ್ನುವಂತಹ ರೀತಿಯಲ್ಲಿ ವಾದ ಮಾಡ್ತಾರೆ. ಸೊ ಇಷ್ಟೆಲ್ಲ ಆಗುವ ಹೊತ್ತಿಗೆ ಆನಂತರ ಅಭಿಷೇಕ್ ಮನು ಸಿಂಘ್ವಿ ಅವರು ಬಂದು ವಾದವನ್ನು ಮಾಡ್ತಾರೆ. ಸೊ ಇದೆಲ್ಲವನ್ನ ಮನವರಿಕೆ ಮಾಡಿಕೊಂಡಂತಹ ನ್ಯಾಯಾಧೀಶರು ಅವತ್ತೇ ಜಡ್ಜ್ಮೆಂಟ್ ಕೊಡೋದಕ್ಕೆ ಸಾಧ್ಯ ಇಲ್ಲ. ಆ ನಂತರ ಏನಾಗುತ್ತೆ, ಅಕ್ಟೋಬರ್ ಬರುತ್ತೆ. ಅಕ್ಟೋಬರ್ನಲ್ಲಿ ದಸರಾಗೆ court holiday. Yes, court holiday ಆಯಿತು ಅಂದರೆ ಆ ಒಂದು ಕೇಸ್ ಅಕ್ಟೋಬರ್ ಅಂದರೆ ದಸರಾ ಮುಗಿದ ನಂತರದಲ್ಲೇ ವಿಚಾರಣೆಗೆ ಬರುತ್ತೆ. ಸೊ ಅಲ್ಲಿಯವರೆಗೂ CM Siddaramaiah ಅವರು ಸೇಫ್ ಆಗಿರ್ತಾರೆ. ಸೊ ನಾನು ಆವಾಗಲೇ ಒಂದು ಮಾತು ಹೇಳಿದೆ, ನಿಂಗ ಅನ್ನುವಂತಹ ಅಲ್ಲಿಂದ ತೆಗೆದುಕೊಂಡು ಬಂದು ಕೋರ್ಟ್ ಸಮಯವನ್ನು ಹಾಳು ಮಾಡಿ ಜನರನ್ನು ಮಂಗ ಮಾಡುವಂತಹ ಪ್ರಯತ್ನ ಇದು ಅಂತ ಯಾಕೆ ಹೇಳಿದೆ ಅಂದರೆ, ಇದೇ ವಿಚಾರಕ್ಕೆ ಹೇಗಾದರೂ ಮಾಡಿ ಸೆಪ್ಟೆಂಬರ್ವರೆಗೂ ಈ ಕೇಸನ್ನು ಎಳೆದು ಬಿಟ್ಟರೆ ನಂತರ ಇನ್ನು ಒಂದು ತಿಂಗಳು CM Siddaramaiah ಅವರು ಸೇಫ್ ಆಗಿರ್ತಾರೆ.
ಒಂದು ತಿಂಗಳು ಸೇಫ್ ಆಗಿದ್ದರೆ ಬೀಸೋ ದೊಣ್ಣೆಯಿಂದ ತಪ್ಪಿಸಿಕೊಂಡ್ರೆ 100 ವರ್ಷ ಆಯಸ್ಸು ಅನ್ನುವಂತಹ ಒಂದು ಗಾದೆ ಇದೆಯಲ್ಲ, ಅದೇ ರೀತಿಯಾಗಿ ಆ ಕೇಸ್ ವಿಚಾರಣೆ ಮುಂದೆ ಹೋಗುತ್ತೆ. ಮುಂದೆ ಹೋದ ನಂತರ ಮಾಧ್ಯಮಗಳೂ ಕೂಡ ನನ್ನಿಂದ ಸೇರಿ ಎಲ್ಲರೂ ಕೂಡ ನಾವು ಬೇರೆ ಬೇರೆ ವಿಚಾರಗಳಿಗೆ ಡೈವರ್ಟ್ ಆಗ್ತೀವಿ. ಹಾಗಾಗಿ ಈ ವಿಚಾರ ಇಲ್ಲಿಗೆ ನಿಂತು ಹೋಗುತ್ತೆ. ಆ ನಂತರ ಕೇಸು ಓಪನ್ ಆಗುತ್ತೆ. ಆ ನಂತರ ಏನಾಗುತ್ತೋ ಗೊತ್ತಿಲ್ಲ ಗೆಳೆಯರೆ. ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡ್ತಾರೋ ಬಿಡ್ತಾರೋ ಅದೆಲ್ಲವೂ ಕೂಡ ಮುಂದಿನ ಹಂತದ್ದು. ಸದ್ಯಕ್ಕೆ ಈಗ ಸರ್ಕಾರದ ಪರವಾಗಿರುವಂತಹ ವಕೀಲರು ಮಾಡೋಕೆ ಹೊರಟಿರೋದು ಏನು ಅಂದರೆ, ಹೇಗಾದರೂ ಮಾಡಿ ಕೇಸನ್ನು ಅಕ್ಟೋಬರ್ ಅಂದರೆ ಅಕ್ಟೋಬರ್ ಹತ್ತಿರಕ್ಕೆ ತಂದು ಬಿಟ್ಟು ಬಿಡೋದು. ಆ ನಂತರ ಕೋರ್ಟ್ ಹಾಲಿಡೇ ಆಗುತ್ತೆ. ಕೋರ್ಟ್ ಹಾಲಿಡೇ ಆಗಿಬಿಟ್ರೆ ಸೊ ಒಂದು ತಿಂಗಳು ಆರಾಮಾಗಿ ಇರಬಹುದು ಅನ್ನುವಂತಹ ಒಂದು ವಿಚಾರ. ಸೊ ಇದು ಗೆಳೆಯರೇ, ಈಗ ಸಿದ್ದರಾಮಯ್ಯ ಪರವಾಗಿರುವಂತಹ ವಕೀಲರು ಹೊಸದಾಗಿರುವಂತಹ ತಂತ್ರದ ಮೂಲಕ ಮತ್ತೆ ಕೋರ್ಟನ್ನು ಮಂಗ ಮಾಡೋದಕ್ಕೆ ಹೊರಟಿರೋದು. ಸೊ ಇದೆಲ್ಲವೂ ಒಂದು ಕಡೆ ಆದರೆ, ಇನ್ನು ಸಿದ್ದರಾಮಯ್ಯ ಅವರ ವಿಚಾರಕ್ಕೆ ಬರೋದಾದರೆ, ಇವತ್ತು ಸಿದ್ದರಾಮಯ್ಯ ಅವರು ಯಾವುದೇ ಪ್ರವಾಸವನ್ನು ಕೈಗೊಂಡಿಲ್ಲ. ಸಿದ್ದರಾಮಯ್ಯ ಅವರು ಹೌದು, ಅವರಿಗೂ ಕೂಡ ಈ ಕೇಸ್ ಬಗ್ಗೆ ಟೆನ್ಷನ್ ಇದೆ. ಆದರೆ ಇವತ್ತೇ ತೀರ್ಪು ಬರುತ್ತೆ ಅನ್ನುವಂತಹ ವಿಚಾರಗಳೇನಿವೆಯಲ್ಲ, ಅದು ಸುಮ್ಮನೆ ಅದನ್ನು ಒಂದು ರೀತಿಯಾಗಿ ವೈಭವೀಕರಿಸೋದಕ್ಕೆ ಮಾಡ್ತಾ ಇರೋದೇ ಹೊರತು ಇವತ್ತು ಯಾವುದೇ ರೀತಿಯಾಗಿರುವಂತಹ ತೀರ್ಪು ಬರೋದಿಲ್ಲ. ಆದರೆ ಒಂದಷ್ಟು ಸತ್ಯಗಳಂತೂ ಹೊರಗಡೆ ಬರಬಹುದು. ಏನು ಅಂದರೆ, ವಕೀಲರು ಯಾವ ರೀತಿಯಾಗಿ ವಾದವನ್ನು ಮಾಡ್ತಾರಲ್ಲ ಅದು ತುಂಬ ಇಂಟ್ರೆಸ್ಟಿಂಗ್ ಆಗಿಯೂ ಕೂಡ ಇರುತ್ತೆ ಮತ್ತು ಕೆಲವೊಂದಿಷ್ಟು ಹೊಸ ಹೊಸ ವಿಚಾರಗಳು ಗೊತ್ತಾಗತ್ತೆ ಹೊರತು ಇವತ್ತು ಅಂತಿಮವಾದಂತಹ ತೀರ್ಪು, ನಿರ್ಣಾಯಕವಾದಂತಹ ತೀರ್ಪು ಬರೋದಿಲ್ಲ. ಒಂದು ವೇಳೆ ಸೆಪ್ಟೆಂಬರ್ 12ಕ್ಕೆ ಏನಾದರೂ ಇವರ ಎಲ್ಲರ ವಾದವನ್ನು ಮುಗಿದು ಸೆಪ್ಟೆಂಬರ್ 12ನೇ ತಾರೀಕು ಅಭಿಷೇಕ್ ಮನು ಸಿಂಘ್ವಿ ಅವರು ವಾದವನ್ನು ಮಾಡಿದ್ರೆ ಈ ತಿಂಗಳ ಒಳಗಾಗಿ ಜಡ್ಜ್ಮೆಂಟ್ ಬರುವಂತಹ ಸಾಧ್ಯತೆ ಇದೆ. ಆದರೆ 12ರ ಒಳಗಡೆ ಇವೆಲ್ಲವೂ ವಾದ ಮುಗಿಯತ್ತಾ ಗೊತ್ತಿಲ್ಲ ಗೆಳೆಯರೆ. ಯಾಕೆಂದರೆ ದೊಡ್ಡ ಲಿಸ್ಟೇ ಇದೆ. ಇವರೆಲ್ಲರ ವಾದದ ನಂತರ ನಾನು ವಾದವನ್ನು ಮಾಡ್ತೀನಿ ಅಂತ ಅಭಿಷೇಕ್ ಮನು ಸಿಂಘ್ವಿ ಅವರು ಈಗಾಗಲೇ ನ್ಯಾಯಾಧೀಶರ ಮುಂದೆ ಹೇಳಿದ್ದಾರೆ. ಇನ್ನು ನ್ಯಾಯಾಧೀಶರಾಗಿರುವಂತಹ ನಾಗಪ್ರಸನ್ನ ಅವರು ಕೂಡ ಅಷ್ಟೇ, ಆದಷ್ಟು ಬೇಗ ಈ ಕೇಸನ್ನು ಮುಗಿಸಬೇಕು, ಇದನ್ನು ಸುಮ್ಮನೆ ಎಳೆದಾಡುವ ಹಾಗಿಲ್ಲ, ಯಾಕೆಂದರೆ ಇದು ಬಹಳ ಗಂಭೀರವಾಗಿರುವಂತಹ ಪ್ರಕರಣ. ಸೊ ಹಾಗಾಗಿ ಆದಷ್ಟು ಬೇಗ ಈ ಕೇಸನ್ನು ಮುಗಿಸಬೇಕು ಅಂತ ಯಾರು ಹೆಚ್ಚಿಗೆ ಸಮಯಾವಕಾಶವನ್ನು ತೆಗೆದುಕೊಳ್ಳೋದಿಲ್ಲ, ಆದಷ್ಟು ಬೇಗ ನಿಮ್ಮ ವಾದವನ್ನು ಮಂಡಿಸಿ ಅಂತ ವಕೀಲರಿಗೆ ಈಗಾಗಲೇ ಆದೇಶವನ್ನು ಕೊಟ್ಟಿದ್ದಾರೆ. ಆದರೆ ಅದು ಎಷ್ಟರ ಮಟ್ಟಿಗೆ ಪ್ರಾಕ್ಟಿಕಲ್ ಆಗಿ ಹೋಗುತ್ತೆ ಅನ್ನೋದನ್ನು ಕಾದು ನೋಡಬೇಕು. ಇವತ್ತು ವಿಚಾರಣೆಯ ನಂತರ ಏನೆಲ್ಲ ಹೊಸ ಹೊಸ ವಿಚಾರಗಳು ಗೊತ್ತಾಗಲಿದೆ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ.